ಹಿಂಗೆ ಮಾಡೋದ್ರಿಂದ ಸೇಲ್ಸು ಆಗಲ್ಲ. Malls is not only for people who are rich, it is for all.
ಇದು ತಪ್ಪು ಮೇಡಮ್.
ಹಳ್ಳಿ ಜನಕ್ಕೆ ಇದು ಮಾಡೋದು ತುಂಬ ಕೆಟ್ಟದು.
ಅದು ತಪ್ಪು ಅನ್ಸುತ್ತೆ.
ರೈತನನ್ನ ಯಾವತ್ತೂ ಕೂಡ ಅವಮಾನಿಸಬೇಡಿ, ಗೌರವಿಸಿ.
ಬೇರೆಯವರು ಅರ್ಧಂಬರ್ಧ ಬಟ್ಟೆ ಹಾಕೊಂಡಿದ್ದನ್ನ ಒಳಗ್ ಬಿಡ್ತಾರೆ, ಪಾಪ ರೈತರು.
ಅದು ತುಂಬ ದೊಡ್ಡ ತಪ್ಪು.
ಮಹಾ ತಪ್ಪಮ್ಮ.
ಆ ಥರ ಮಾಡಿದ ತಪ್ಪು.
ಒಳಗಡೆ ಪಂಚೆ ಹಾಕೊಂಡಿದ್ದಾರೆ ಅನ್ನೋ ಕಾರಣಕ್ಕೆ ರೈತರನ್ನ ಬಿಟ್ಟಿಲ್ಲ, ಏನ್ ಅನ್ಸುತ್ತೆ ಇದು ನೋಡಿದಾಗ?
ಇದನ್ನ ನೋಡಿದಾಗ ಆ್ಯಕ್ಚುಲಿ ಹೈ ಕ್ಲಾಸ್ ಮತ್ತು ಲೋ ಕ್ಲಾಸ್ ಮತ್ತು ಅಪ್ಪರ್ ಮಿಡಲ್ ಕ್ಲಾಸ್ ಮಧ್ಯೆ ಡಿಫ್ರೆನ್ಸಿಯೇಷನ್ ಇದೆ ಅಂತ ಅರ್ಥ ಆಗುತ್ತೆ. ನಾವು ಇ- ಇದು ಅಬ್ರಾಡ್ ಅಲ್ಲ, this is Karnataka and Karnataka has all kinds of people. We don't belong to one category. ನಾವು ಒಂದೇ ಹೈ ಕ್ಲಾಸಿಗೆ ಸೇರಿದ್ದ ಜನ ಅಲ್ಲ. ಹಂಗೆ ಮಾಡಿದಾಗ ಹ್ಯೂಮನ್ ಬೀಯಿಂಗ್ಸಿಗೆ ಎಫೆಕ್ಟ್ ಆಗುತ್ತೆ, ಬೇಜಾರಾಗುತ್ತೆ. ಕ್ಲೋತಿಂಗ್ ಮೇಲೆ ನಮ್ಮನ್ನ ಡಿಫ್ರೆ ಡಿಫ್ರೆನ್ಷಿಯೇಟ್ ಮಾಡ್ತಾರೆ ಅಂತ. That should not be done in any mall. ಹಿಂಗೆ ಮಾಡೋದ್ರಿಂದ ಸೇಲ್ಸು ಆಗಲ್ಲ. Malls is not only for people who are rich, it is for all, because they want sales sales to be generated. ಎಲ್ಲರಿಗೂ ಸೇಲ್ ಮಾಡಿದ್ರೇ ಅದಾಗೋದು.
ಈ ಡಿಸ್ಕ್ರಿಮಿನೇಷನ್ ಅಂತ ಹೇಳಿ ಬಂದಾಗ ಡ್ರೆಸ್ ಕೋಡ್ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಡ್ರೆಸ್ ಕೋಡ್ ಬಗ್ಗೆ ಆ, ಬೇಕಂದ್ರೆ ಅವ್ರು ಒಂದು ಫಾರ್ಮಲ್ಸು ಆ ಥರ ಏನಾದ್ರು ಇಟ್ಟರೆ ಓಕೆ. ಮಾಲ್ಸಿಗೇನು ಇಷ್ಟ ಬಂದಂಗೆ ಬರ್ತಾರೆ ಕೆಲವರು, ನೇಕ್ ಹಾಫ್ ನೇಕೆಡ್ ಆಗು ಬರ್ತಾರೆ, ಅದೇನಂತೀರಾ? ಹಾಫ್ ನೇಕೆಡ್ ಆಗು ಬರ್ತಾರೆ. ಅದೇ ಥರ ಮೆನ್ ಬರ್ತಾರೆ, ಅವ್ರು ವಿಲೇಜಿಂದ ಬಂದಿದ್ದಾರೆ, ಅವ್ರು ಹಂಗೆ ಡ್ರೆಸ್ ಮಾಡೋದು. That's that should not be done.
ಇದು ತಪ್ಪು ಮೇಡಮ್, ಖಂಡಿತವಾಗ್ಲೂ ತಪ್ಪು. ಈಗ ಭಾರತೀಯ ಸಂಸ್ಕೃತಿ ನಾವು ಪಂಚೆ ಇದರಿಂದನೇ ಬಂದಿರೋದು. ನಮ್ಮ ರಾಜರು ಅಥವಾ ದೇವರುಗಳನ್ನ ನೋಡಿದ್ರೆ ಎಲ್ಲರೂ ಬಂದಿರೋದು ಅದರಿಂದನೇ. ಇದು ತಪ್ಪು ಮೇಡಮ್. ಆ ಥರ ವೇಷ ನೋಡಿ ಬಿಡದೆ ಇರೋದು ತುಂಬ ತಪ್ಪು ಅಂತ ನನ್ನ ಅನಿಸಿಕೆ ಮೇಡಮ್. ಅವ್ರು ಅವ್ರು ಅಷ್ಟು ಬುದ್ಧಿ ಇಲ್ಲದೇ ಬಂದಿರೋದಿಲ್ಲ ಮೇಡಮ್. ಆ್ಯಕ್ಚುಲಿ ಒಂದು ಹೇಳಬೇಕು ಅಂದರೆ ಅವ್ರ ದೇಶದ ಎನ್ ಬೆನ್ನೆಲುಬು ರೈತರು ಅಂದರೆ ಅವ್ರಿಗೆ ರೆಸ್ಪೆಕ್ಟ್ ಕೊಡಬೇಕು. ನೀವು ಯಾವುದರಿಂದ ಅನ್ನ ತಿಂತೀರಾ? ಇವತ್ತು ನಿಮ್ಗೆ ಕೆಲಸ ಸಿಕ್ಕಿದೆ, ನೀವು ಏನು ತಿಂತೀರಾ? ದುಡ್ಡು ತಿಂತೀರಾ? ಇಲ್ಲ ಅಲ್ವಾ? ಅನ್ನ ತಿಂತೀರಾ ತಾನೇ? ಇದು ತುಂಬ ತಪ್ಪು ನನ್ನ ಅನಿಸಿಕೆ ಪ್ರಕಾರ.
ಸೊ ಇದು ಅಧಿವೇಶನದಲ್ಲೂ ಕೂಡ ಚರ್ಚೆ ಆಯ್ತು.
ಹೌದು.
ಸೊ ಅದು ನೋಡಿದಾಗ ಏನ್ ಅನ್ಸುತ್ತೆ ಮೇಡಮ್? ಈ ಏನ್ ಏನ್ ಕ್ರಮ ಕೈಗೊಳ್ಬೇಕು?
ಅವ್ರು ಏನು ಕ ಅವು ಈಗ ನಮ್ಮ ದೇಶದ ಯಾರು ಮುಖ್ಯಮಂತ್ರಿನೇ ಪಂಚೆ ಉಡ್ತಾರೆ ಅಲ್ವಾ? ಹ್ಞೂ ಎಲ್ಲಿ ಹಿಂಗೆ ಸಿಂಪಲ್ ಆಗಿರ್ತಾರೆ ಅವರೆಲ್ಲರೂ, ಅದನ್ನೇ ನಾವು ಫಾಲೋ ಮಾಡಬೇಕು. ಗಾಂಧೀಜಿ ಕೂಡ ಸಿಂಪಲ್ ಆಗಿದ್ದರು. ಅವ್ರು ಏನು ತುಂಬ ಏನಾದ್ರು ಹಾಕ್ಕೊಂಡು ಓಡಾಡ್ತಾ ಇದ್ದೀರಾ? ಇಲ್ಲ ತಾನೆ. ನಾವು ಅದನ್ನು ಮುಂದುವರಿಸ್ಬೇಕು. ನೀವು ವೇಷ ನೋಡಿ ಒಳಗಡೆ ಬಿಡಬೇಡಿ. ಸೂಟ್ ಬೂಟ್ ಹಾಕೊಂಡ ತಕ್ಷಣ ಅವ್ರು ದೊಡ್ಡ ಮನುಷ್ಯರು, ಅವರು ಪಂಚೆ ಉಟ್ಟ ತಕ್ಷಣ ತುಂಬ ಇದು ಅಂತ ಅಂದ್ಕೋಬೇಡಿ. ಅವ್ರದ್ದು ತಪ್ಪಿದೆ, ನಾನು ಅದನ್ನು ಖಂಡಿಸ್ತೀನಿ.
ಅವರೇನೋ ಹಳ್ಳಿಯಿಂದ ಬಂದವರೇ, ದುಡ್ಡಿಲ್ಲ ಹಂಗಿಲ್ಲ ಅಂತ ಅನ್ಕೊಂಡು ಬಿಡಲ್ಲ. ಅದೇ ಯಾರಾದರೂ ಬೇರೆ ಶ್ರೀಮಂತರು ಪ್ಯಾಂಟು ಶರ್ಟ್ ಹಾಕೊಂಡು ಬಂದರೆ ಬಿಡ್ತಾರೆ. ಅದೇ ಅದು ಮಾಡೋದು ತಪ್ಪದು. ಅದೇ ಈ ಥರ ಅಂದರೆ ಅವರೆಲ್ಲ ಫೇಮಸ್ ಆಗಿದ್ದಾರೆ ಅಂತ ಅವ್ರಿಗೆ ಬಿಡ್ತಾರೆ. ಆದರೆ ಬೇರೆಯವ್ರಿಗೆ ಈ ಥರ ಮಾಡೋದು ತುಂಬ, ಹಳ್ಳಿ ಜನಕ್ಕೆ ಇದು ಮಾಡೋದು ತುಂಬ ಕೆಟ್ಟದು ಅಂತ.
ಓಕೆ, ಸೊ ಏನ್ ಹೇಳ್ತೀಯಾ ಇದ್ರ ಬಗ್ಗೆ? ಈ ಕಂಪ್ಲೀಟ್ ಪ್ರಕರಣ ನೋಡಿದಾಗ ರೈತರ ರೈತರಿಗೆ ಈ ತರ ಮಾಡೋದು ಎಷ್ಟು ಸರಿ?
ಇದು ಟೋಟಲಿ ರಾಂಗ್ ಈ ಥರ ಮಾಡೋದು. ಯಾರು ಬಂದ್ರೂ ಬಿಡ್ಬೇಕು ಅವ್ರನ್ನ. ಮತ್ತು ಎಲ್ರಿಗೂ ರೆಸ್ಪೆಕ್ಟ್ ಕೊಟ್ಟು ರೆಸ್ಪೆಕ್ಟ್ ತೊಗೋಬೇಕು.
ಅದು ತಪ್ಪು ಅನಿಸುತ್ತೆ. ಅವರಿಂದನೇ ನಮ್ಮ ಇದು, ಅದು ತಪ್ಪು ಅನಿಸುತ್ತೆ. ಬಟ್ ಬಟ್ ಈಗೆಲ್ಲ ಅವರಿಗೆ ಸನ್ಮಾನ ಎಲ್ಲ ಮಾಡಿದ್ರಲ್ಲ, ಒಳ್ಳೆಯದೇ. ನಮ್ಮ ಕಲ್ಚರ್ ನಾವು ಏನು ಮಾಡಿದ್ರೆ ಎಲ್ಲೂ ಯೂಸ್ ಮಾಡಬೇಕು, ನಾವು ಮಾಡಲೇಬೇಕಲ್ಲ ಅದನ್ನು. ಈಗಲೇ ಆಲ್ರೆಡಿ ಅರ್ಧ ಮರ್ತೋಗಿದ್ದಾರೆ. ಅಟ್ಲೀಸ್ಟ್ ಓಲ್ಡ್ ಪೀಪಲ್ ಹಳ್ಳಿಯವರು ಆಗ್ತಿರೋದ್ರಿಂದ ನಮಗೆ ಖುಷಿ ಆಗ್ತಿದೆಲ್ಲ, ಒಳ್ಳೆಯದೇ. ಅದರಿಂದ ನಮ್ಮ ಕಲ್ಚರ್ ನಾವೇ ಕೆಲವು ದೇವಸ್ಥಾನಗಳೆಲ್ಲ ಪಂಚೆಲಿಂದ ಅಲೋನೇ ಮಾಡಲ್ಲಲ್ಲ, ಅದು ಒಳ್ಳೇದಲ್ವಾ. ಬಟ್ ಮಾಲ್ಗಳಲ್ಲಿ ಮಾಡೋದೇ ತಪ್ಪು. ಇವರಿಗೆಲ್ಲ ಎಚ್ಚರಿಕೆ ಆಗ್ತಾಯಿದೆ. ಮಟ್ ಮೆಟ್ರೋ ಆಗಲಿ ಬೇರೆ ಎಲ್ಲ ಇನ್ನು ಸ್ವಲ್ಪ ನೋಡ್ಕೊತಾರೆ. ಮರ್ಯಾದೆ ಕೊಡ್ಬೇ ರೆಸ್ಪೆಕ್ಟ್ ಕೊಡಬೇಕು ವಿಲೇಜ್ ಪೀಪಲ್ಗೆ ಅನ್ನೋದು ಸ್ವಲ್ಪ ಮಾಲಿಂದ ಗೊತ್ತಾಗ್ತಾ ಇದೆ.
ಇವತ್ತು ಕರ್ನಾಡಿನಲ್ಲಿ ಪಂಚೆಗೆ ದೊಡ್ಡ ಮಹತ್ವ ಇದೆ. ನಮ್ಮ ಸಂಸ್ಕೃತಿಯನ್ನು ಎತ್ತಿ ಹಿಡಿತಕ್ಕಂಥ ಒಂದು ಪಂಚೆಯನ್ನು ಅವಮಾನಿಸಿದ್ದಾರೆ. ಆ ಮಾಲ್ಗೆ ನಾನು ಇಷ್ಟೇ ಹೇಳಲಿಕ್ಕೆ ಇಚ್ಛೆ ಪಡೋದು, ಯಾಕಂದರೆ ನಮ್ಮ ಕರುನಾಡಿನ ಸಂಸ್ಕೃತಿಯನ್ನು ಕಾಪಾಡ್ಕೊಂಡು ಬರ್ತಿರ್ತಕ್ಕಂಥ ಒಬ್ಬ ರೈತನನ್ನು ಈ ರೀತಿ ಅವಮಾನಿಸಿರೋದು ತುಂಬ ಅವಹೇಳನಕಾರಿ. ನಾನು ನಿಮ್ಮಲ್ಲಿ ಆಗ್ರಹಿಸೋದಿಷ್ಟೇ, ಏನಿವತ್ತು ಮೈ ತುಂಬ ಹೆಣ್ಣುಮಕ್ಕಳು ಬಟ್ಟೆಯನ್ನು ಹಾಕೊಂಬರ್ತಾರೆ ಅಂಥವ್ರನ್ನ ಗೌರವಿಸಿ. ಯಾರು ಇವತ್ತು ಪಂಚೆಯನ್ನು ಉಟ್ಕೊಂಬಂದರು ಅವ್ರನ್ನ ಅಂಥವ್ರನ್ನ ಗೌರವಿಸಿ. ನೀವು ಮೈ ಮೇಲೆ ಬಟ್ಟೆ ಹಾಕ್ಕೊಂಬರ್ದೇ ಇರೋವಂಥದ್ದು ಅಂಥವ್ರನ್ನ ಗ ಅವ್ರು ಗೌರವಿಸಿ, ಅಂಥವ್ರನ್ನ ದೊಡ್ಡ ಮಟ್ಟದಲ್ಲಿಟ್ಟು ಇವತ್ತು ರೈತಾಪಿ ವರ್ಗವನ್ನು ಏನು ಇವತ್ತು ನಮ್ಮನ್ನು ಪ್ರತಿನಿಧಿಸಿ ನಮಗೊಂದು ಅನ್ನವನ್ನು ನೀಡ್ತಾ ಇರ್ತಕ್ಕಂಥ ಅನ್ನದಾತನಿಗೆ ಇವತ್ತು ಅವನಿಗೆ ಬರ ಎಳೆದಿದ್ರ ಮುಂದಿನ ದಿನಗಳಲ್ಲಿ ನಿಮಗೆ ಇದರ ಒಂದು ವ್ಯತ್ಯಾಸ ಗೊತ್ತಾಗುತ್ತೆ. ಯಾಕಂದರೆ ಅನ್ನದಾತ ಇಲ್ಲದೇ ಇದ್ದರೆ ನೀವೆಲ್ಲ ಯಾರೂ ಇರಲಿ ಕಿಚ್ಚನೆ ಪಡಲ್ಲ. ನಾವು ಇವತ್ತೇನಾದ್ರು ಬದುಕಿದೀವಿ ಅಂದರೆ ಅದಕ್ಕೆ ಪ್ರಮುಖವಾದ ಕಾರಣ ನಮ್ಮ ರೈತ. ರೈತನನ್ನು ಯಾವತ್ತೂ ಕೂಡ ಅವಮಾನಿಸಬೇಡಿ, ಗೌರವಿಸಿ, ಪೂಜಿಸಿ. ಆವಾಗ ನಿಮ್ಗೆ ದೇವ್ರು ಒಳ್ಳೇದು ಮಾಡ್ತಾನೆ. ನಾನು ಇಷ್ಟೇ ಕೇಳ್ಕೊಳ್ಳೋದು, ಯಾರು ಮೈ ತುಂಬ ಬಟ್ಟೆ ಹಾಕ್ಕೊಂಬರ್ತಾರೆ ಅಂಥವ್ರನ್ನ ಗೌರವಿಸಿ, ಯಾರು ಮೈ ತುಂಬ ಬಟ್ಟೆ ಹಾಕ್ಕೊಂಬರಲ್ಲ ಅಂಥವ್ರನ್ನ ಧಿಕ್ಕರಿಸಿ. ಇಷ್ಟು ಹೇಳಲಿಕ್ಕೆ ನಾನು ಇಚ್ಛೆಪಡ್ತೇನೆ.
ತಪ್ಪು ಮಾಡಿರೋದು ಅದು. ಡ್ರೆಸ್ ಕೋಡ್ ಮಾಲ್ಗೆ ಏನಕ್ಕೆ ಅಂತೇಳಿ ಅರ್ಥ ಆಗ್ತಾ ಇಲ್ಲ. And first of all that's not right, ಆಗಬಾರ್ದು ಆ ಥರ. ಬೇರೆಯವರು ಅರ್ಧಂಬರ್ಧ ಬಟ್ಟೆ ಹಾಕ್ಕೊಂಡಿದ್ದನ್ನೇ ಒಳಗೆ ಬಿಡ್ತಾರೆ. ಪಾಪ ರೈತರು, that to he's like ನಮ್ಗೆ ಅನ್ನದಾತರು, ಅವರು ಬಟ್ಟೆಗೆ ಡಿಫ್ರೆನ್ಷಿಯೇಟ್ ಮಾಡಿದ್ರೆ ತಪ್ಪದು, ಮಾಡಿರೋದು ತಪ್ಪದು.
ಅಂದ್ರೆ ಸಿಬ್ಬಂದಿ ಹೇಳೋ ಪ್ರಕಾರ ಅವರು ಎಸ್ಕಲೇಟರ್ ಅಲ್ಲಿ ಹೋಗುವಂತ ಸಂದರ್ಭದಲ್ಲಿ ಪಂಚೆ ಸಿಕ್ಕಾಕೊಳ್ಳುತ್ತೆ ಅನ್ನುವಂತ ಎಕ್ಸ್ಪ್ಲನೇಷನ್.
ಹಾಗೆ ನೋಡೋಕೆ ಹೋದ್ರೆ ಸ್ಯಾರಿ ಇದೆ, ಸ್ಕರ್ಟ್ಸ್ ಇದೆ, ಅದಕ್ಕೇನು ಹೇಳ್ತೀರಾ? ಕುರ್ತಾ ಇದೆ, ಈಗ ಬರ್ತಾ ಇರೋ ಡ್ರೆಸ್ ಇಲ್ಲಿ ಪಲೋಸೋ, ಲಾಂಗ್ ವೇಲ್ಸು ಅದು ಇದು ಅಂತ ಇದೆ, ಅದು ಸಿಕ್ಕಾಕೊಳ್ಳಲ್ವಾ? ಪಂಚೆ ಮಾತ್ರ ಸಿಕ್ಕಾಕೊಳ್ಳುತ್ತಾ ಹೇಳಿ? ಹಾಗಾದರೆ ಅವರು ಗೈಡ್ ಮಾಡ್ಬೋದಾಗಿತ್ತು, ಎಕ್ಸಿಲೇಟರಲ್ಲಿ ಬೇಡ ಲಿಫ್ಟಲ್ಲಿ ಹೋಗಿ ಅಂತೇಳಿ ಗೈಡ್ ಮಾಡ್ಬೋದಾಗಿತ್ತು. ಬಟ್ ಅದು ಅವರು ಡಿಫ್ರೆನ್ಷಿಯೇಟ್ ಮಾಡೋದು ತಪ್ಪು, ಯಾವಾಗಲೂ ತಪ್ಪುನೇ. ಅದನ್ನು ಅವ್ರನ್ನೂ ಹೊರಗೆ ಬಿಡಬೇಕಾಗಿತ್ತು.
ಹೊರಗೆ
ಹಾಗೆ ನೋಡೋಕೆ ಹೋದರೆ ನಮ್ಮ ಹಿರಿಯ ನಟ ಡಾಕ್ಟರ್ ರಾಜ್ಕುಮಾರ್ ಅವರು, ಅವ್ರನ್ನ ನಾವು ಪಂಚೆಲೇ ನೋಡಿದ್ದು ಹೊರತು ಪ್ಯಾಂಟ್ ಬರೀ ಮೂವೀಸಲ್ಲಿ ಮಾತ್ರ. ಹಂಗಿರ್ತಿದ್ರು ಅವ್ರನ್ನೂ ಒಳಗೆ ಬಿಡ್ತಿದ್ರ ಇವರು, ಅವ್ರು ಇರ್ತಿದ್ರೆ.
ಅದು ಅದು ತುಂಬ ದೊಡ್ಡ ತಪ್ಪು.
ಏನ್ ಹೇಳ್ತೀರಿ?
ಮನುಷ್ಯನ ಹಾಕ್ಕೊಂಡಿರೋ ಬಟ್ಟೆನ ನೋಡಿ ಅವ್ರಿಗೆ ರೆಸ್ಪೆಕ್ಟ್ ಕೊಡೋದು ತುಂಬ ತಪ್ಪು.
ಮನುಷ್ಯನಿಗೆ ಬೆಲೆ ಕೊಡಬೇಕು. ಯಾರು ಎಲ್ಲಿ ಬೇಕಾದ್ರೂ ಹೋಗಬೇಕು. ಇದು ಸ್ವತಂತ್ರ ಭಾರತ. ಯಾರು ಎಲ್ಲಿ ಬೇಕಾದ್ರೂ ಹೋಗ್ಬೋದು, ಎಲ್ಲಿ ಬೇಕಾದ್ರೂ ಬರ್ಬೋದು. ಬಟ್ ಪರ್ಟಿಕ್ಯುಲರ್ ಅವರಿಗೆ ಪಂಚೆ ಕಟ್ಟಿದ್ರಂತೆ ಒಳಗಡೆ ಬಿಡದೇ ಇರೋದು ತುಂಬ ದೊಡ್ಡ ತಪ್ಪು. ನಾನು ಅದನ್ನು ಖಂಡಿಸ್ತೀನಿ.
ಸರಿ ಅಂತಲ್ಲ, ಇದು ತಪ್ಪಂತ ಅನ್ಸುತ್ತೆ. ಯಾಕಂದ್ರೆ ರೈತ ನಮ್ಮ ಊಟ, ನಾವು ಡೈಲಿ ಊಟ ಮಾಡೋ ಕಾರಣ ಅವರು. ನಾವು ದಿನ ಒಂದು ಅನ್ನ, ಒಂದು ಹೊತ್ತು ಅನ್ನ ಸಿಗುತ್ತೆ ಅಂದರೆ ಅವರಿಂದ ಸಿಗುತ್ತೆ. ಸೊ ಅದನ್ನು ಅವ್ರಿಗೆ ಮಾಡೋದು ತುಂಬ ತಪ್ಪು ಅಂತ ಹೇಳು. ಫಸ್ಟ್ ಮೇನ್ ಪ್ರಯಾರಿಟಿ ಬಂದು ರೈತರಿಗೆ ಕೊಡಬೇಕು. ಅದು ಮೇನ್ ಫಾರ್ಮರ್ಸ್ ಅಂತ ಎಲ್ಲೇ ಇದ್ರೂ ಫಸ್ಟ್ ಪ್ರಯಾರಿಟಿ ಅವ್ರಿಗೆ ಬರಬೇಕಂತ ನಂದು ಇದು ಅಷ್ಟೆ.
ಮಹಾ ತಪ್ಪಮ್ಮ. ಪಂಚೆ ನಮ್ಮ ದೇಶದ ಬ- ನಮ್ಮ ನಾ ಸ್ಟೇಟದು ಡ್ರೆಸ್ ಅದು. ಅದಕ್ಕೆ ಬಿಡಲ್ಲ ಅಂದರೆ ಭಾಳ ತಪ್ಪು. ಡ್ರೆಸ್ ಕೋಡೆಲ್ಲ ಅವ್ರ ಅವ್ರವ್ರ ಇಷ್ಟ ಅಮ್ಮ. ಬಟ್ ಸ್ಟೇಟು ನಾವು ಯಾವಾಗಲೂ ಹಾಕ್ಕೊಂಡು ಬರ್ತಾ ಇರೋ ಪಂಚೆನ ನಾವು ಅದು ಹಾಕ್ಕೊಂಡು ಬರಬಾರ್ದು ಅಂದರೆ ಅದು ಮಹಾ ತಪ್ಪು. ಯಾರಾದರೂ ಒಪ್ಕೊಳ್ತಾರ? ಹಾಂ, ಆ್ಯಂಡ್ ಅದು ಎಷ್ಟು ಚೆನ್ನಾಗಿರುತ್ತೆ ಪಂಚೆ ಅನ್ನೋದು. It's wonderful dress.
ನಮ್ಮ ನಮ್ಮ ದೇಶಕ್ಕೆ ಅವರು ಒಂಥರ ಬೆನ್ನೆಲುಬಲ್ವಾ? ನಾವು ಆ ಥರ ಎಲ್ಲ ಮಾಡಬಾರ್ದು, ರೆಸ್ಪೆಕ್ಟ್ ಕೊಡ್ಬೇಕು ಅವ್ರಿಗೂ ಸಹ. ಆ ಥರ ಮಾಡಿದ್ದು ತಪ್ಪು ಅನಿಸುತ್ತೆ. ನಮ್ಮ ಸಂಸ್ಕೃತಿ, ನಮ್ಮ ಹೆಮ್ಮೆ ಎಲ್ಲೋದ್ರೂ ನಾವು ಬಿಟ್ಕೊಡ್ಬಾರ್ದು. ಕನ್ನಡ, ಕರ್ನಾಟಕದಲ್ಲಿ ಇದ್ದೀವಿ ಅಂದರೆ ನಮ್ಮದನ್ನ ನಾವು ಯಾವತ್ತೂ ಬಿಟ್ಕೊಡ್ಬಾರ್ದು. ಫಸ್ಟ್ ನಮ್ಮ ಸಂಸ್ಕೃತಿಗೆ ನಾವು ರೆಸ್ಪೆಕ್ಟ್ ಕೊಡಬೇಕು.
ಸಿ, ಇದು ಎಲ್ಲ ರೀತಿಯಾಗಿ ಯೋಚನೆ ಮಾಡಬೇಕು ಅಂತಂದರೆ ಯಾವಾಗಲೂ ಹಾಗೆ ಮಾಡಲ್ಲ. ಯಾವುದೋ ಒನ್ ಆಫ್ the time ಆಗಿರುತ್ತೆ ಅಷ್ಟೇ. ಯಾಕೆಂದರೆ ನಾನು ನೋಡಿದ ಪ್ರಕಾರ ಒಂದು ಎರಡು ಸಾವಿರದ ಮೂರಿಂದ ಬರ್ತಾ ಇದೀವಿ ಎಲ್ಲ ಮಾಲ್ಸ್ಗಳಿಗೆ ಬ್ಯಾಂಗ್ಳೂರಲ್ಲಿ. ಎಲ್ಲರೂ ಕೆಲವು ಸತಿ ಕೇರಳ ಇಟ್ಸ್ ಎಲ್ಲ ಬಂದಾಗ ಪಂಚೆ ಹಾಕೊಂಡೇ ಬರ್ತಾರೆ. ಯಾವುದೋ ಒಂದು ಕಡೆ ಏನೋ ಆಗಿರುತ್ತೆ, ಅದು ಅದು ಬಿಟ್ಟರೆ ಬೇರೆ ಏನೋ ಮೇಜರಾಗಿ ಏನೋ ಮಂತ್ರಿ ಮಾಲಲ್ಲಾಗಲಿ ಬೇರೆ ಎಲ್ಲ ಮಾಲ್ಗಳಲ್ಲಾಗಲಿ ಯಾರು ರಿಸ್ಟ್ರಿಕ್ಟ್ ಮಾಡಲ್ಲ. ಮೇ ಬಿ ಏನೋ ಒಂದು ಮ್- ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿರುತ್ತೆ ಅಥವಾ ಒಂದು one of the one of ಟೈಮಲ್ಲಿ ಹಂಗಾಗಿರ್ಬೋದು. ಬಟ್ ನಿಜವಾಗ್ಲೂ ಅದು ಮಾಡ್ತು ಅಂತಂದ್ರೆ ಮಾ- ಮಾ- ಮಾಡ್ತು ಅಂತ ಆದರೆ ಅದು ತಪ್ಪು. ಆ್ಯಕ್ಚುಲಿ ಯಾರಿಗೂ ತಪ್ಪು ಮಾಡೋಂಗಿಲ್ಲ, ಆ ಥರ ಯಾರಿಗೂ ರಿಸ್ಟ್ರಿಕ್ಟ್ ಮಾಡೋಂಗಿಲ್ಲ. Because ಯಾಕೆಂದರೆ ಆ ಉಡುಗೆ ತೊಡುಗೆ ಎಲ್ಲ ಹೇಳ್ತಾರಲ್ಲ ಅವ್ರು, ಊಟ ತಮ್ಮಿಚ್ಛೆ ನೋಟ ಪರರಿಚ್ಛೆ ಅಂತ. ಆ ರೀತಿಯಾಗಿ ಅವ್ರೇನು ಹಾಕೋತಾರೆ ಅದನ್ನು ಅದನ್ನು ಅವ್ರ ಇಷ್ಟ ಅದ್ರ ಪ್ರಕಾರ ಹಾಕೋತಾರೆ. ಅದಕ್ಕೇನು ನಾವು ರಿಸ್ಟ್ರಿಕ್ಟ್ ಮಾಡೋಕ್ಕೆ ಚಾನ್ಸೇ ಇಲ್ಲ ಅಂತ ನನ್ನ ಅನಿಸಿಕೆ. ಉಡುಗೆ ತೊಡುಗೆ ಏನಂತಂದ್ರೆ ಇವಾಗ ನೋಡಿ, ಕೆಲವು ಒಂದು ಕೆಲವು ಧರ್ಮಗಳಲ್ಲಿ, ಕೆಲವು ಪಂಗಡಗಳಲ್ಲಿ, ಕೆಲವು ಜಾತಿಗಳಲ್ಲಿ ಅಥವಾ ಧರ್ಮಗಳಲ್ಲಿ ಅಥವಾ ಕೆಲವೊಂದು ಫ್ಯಾಮಿಲೀಸಲ್ಲಿ ಫಾಲೋ ಮಾಡ್ಕೊಂಡೇ ಬಂದಿದ್ದಾರೆ. ಹೆಣ್ಮಕ್ಳೆಲ್ಲ ಫುಲ್ ಬಾಡಿ ಫುಲ್ ಕವರ್ ಮಾಡ್ಕೊಂಡು ಓಡಾಡಬೇಕು ಅಂತ. ಗಂಡ್ಮಕ್ಳು ಅಷ್ಟೇ, ಗಂಡ್ಮಕ್ಳು ಅಷ್ಟೇ. ಪಂಚೆ actually it is very safest. ಚಡ್ಡಿ ಅಥವಾ ತ್ರೀ ಫೋರ್ತ್ ಹಾಕೊಳ್ಳೋ ಬದಲು ಪಂಚೆ ಹಾಕೊಂಡ್ರೆ it will be full cover ಆಗುತ್ತೆ. ಶರ್ಟ್ ಅಣ್ಣವ್ರು ಅದಕ್ಕೆ ತಾನೇ ಶರ್ಟು ಪಂಚೆ ಎಲ್ಲ ಹಾಕೋದ್ರೆ ಫುಲ್ ಬಾಡಿ ಫುಲ್ ಕವರ್ ಆಗುತ್ತೆ. ಬರೀ ಕಾಲಲ್ಲಿ ಬರೀ ಮಂಗಾಲ್ ಮಾತ್ರ, ಮುಂಜೆ ಮಾತ್ರ ಕಾಣಿಸ್ಬೇಕು, ಆ ರೀತಿಯಾಗಿ ಇರುವಂಥ ಒಂದು ಪ್ರಕರಣ. ಸೊ ಆ್ಯಸ್ ಎ ಹೋಲ್ ನೋಡಿದ್ರೆ ಏನಾಗುತ್ತೆ ಅಂದರೆ it is their wish, ಆಯಿತಾ? ಅವ್ರವ್ರ ಸಂಪ್ರದಾಯದ ಪ್ರಕಾರ ಅವ್ರವ್ರಿಗೆ ಹಾಕ ಹಾಕೊಳ್ಳೋಕ್ಕೆ ಸ್ವಾತಂತ್ರ್ಯ ಇರಬೇಕು, ಫ್ರೀಡಮ್ ಇರಬೇಕು. Nobody should be stopped for wearing anything, but they should wear completely is what my point is.